ಈಗ ತುಂಬ ಜನ ನೋಡ್ತಿರ್ತೀರಿ, ಲವ್ ಮಾಡ್ತೀವಿ ಅಂತಾರೆ, ಎಸ್ ಏನೋ ಅಮ್ಮ ಅಮ್ಮನ ಎದುರಾಕೊಡ್ತಾರೆ, ಮದುವೆ ಆಗ್ತಾರೆ. ಮದುವೆ ಆದ ಮೂರು ತಿಂಗಳಿಗೆ ಅವನ್ನ ಇವಳು ಡೇಟ್ ಮಾಡ್ತಿರ್ತಾಳೆ, ಇವನ್ನ ಅವಳು ಡೇಟ್ ಮಾಡ್ತಿರ್ತಾಳೆ. ಅಂಥ ಕಪಲ್ಗಳಿಗೆ ನೀವು ಏನು ಹೇಳಕ್ಕೆ? ಯಾಕೆ ನೀವು ಕನ್ನಡ ಇಂಡಸ್ಟ್ರಿನ ಲವ್ ಬರ್ಡ್ಸ್ ನೀವು.
I think sir, love ಮಾಡಬೇಕಾದ್ರೆ ಮೊದಲನೇದಾಗಿ ಹುಡುಗ ಹುಡುಗಿ ಏನು ಅನ್ಕೋತಾಳೆ, ಹುಡುಗಿ ಹುಡುಗ ಏನು ಅನ್ಕೋತಾನೆ ಅದಷ್ಟೇ ಯೋಚನೆ ಮಾಡ್ತಾರೆ ಮೊದಲನೇದು. ಎರಡನೇದು, ನೀವು ಯಾವಾಗ ಈಗ ಲವ್ ಮಾಡ್ಬೇಕಾದ್ರೆ ದಿನಕ್ಕೆ ಒಂದ್ಸತಿನೋ, ಮೂರು ದಿನಕ್ಕೆ ಒಂದ್ಸತಿನೋ, ವಾರಕ್ಕೆ ಒಂದ್ಸತಿನೋ ಮೀಟ್ ಮಾಡ್ತಾರೆ. ಮೀಟ್ ಮಾಡಿದಾಗ ಎಲ್ಲ ಒಂದು ಬೆಸ್ಟ್ ಸೈಡೇ ತೋರಿಸ್ತಾರೆ. ಅಂದರೆ ಹುಡುಗಿ ನಾನೆಷ್ಟು ಒಳ್ಳೆಯವಳು ಅಂತ ತೋರಿಸ್ಕೊಂತಾಳೆ, ಹುಡುಗ ನಾನೆಷ್ಟು ಒಳ್ಳೆಯವನು ಅಂತ ತೋರಿಸ್ಕೊಂತಾ ಇರ್ತಾರೆ. ಯಾರು ರಿಯಾಲಿಟಿ ತೋರಿಸ್ಕೊಳ್ಳಲ್ಲ, ನಿಮ್ಮ ನೆಗೆಟಿವ್ಸ್ ಯಾರು ಹೇಳ್ಕೊಳ್ಳಲ್ಲ, ಓನ್ಲಿ ಪಾಸಿಟಿವ್ಸ್ ಮಾತ್ರ ಆಚೆ ಹಾಕ್ತೀವಿ ಜನರಲಿ. ಬಟ್ ನೀವು ಆ್ಯಕ್ಚುಲಿ ಮದುವೆ ಆದಮೇಲೆ ನಿಮಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಒಬ್ಬ ವ್ಯಕ್ತಿನ ನೋಡಿದಾಗ ನಿಮಗೆ ಬೇಕೋ ಬೇಡವೋ ನಿಮಗೆ ನೆಗೆಟಿವ್ಸ್ ಕಾಣುತ್ತೆ.
ಅರ್ಥ ಆಯ್ತು.
ಸೊ ತುಂಬ ಟಾಲರೆನ್ಸ್ ಇರಬೇಕು, I feel ತುಂಬ ಮೆಚುರಿಟಿ ಇರಬೇಕು. ಸೊ ಅದಕ್ಕೆ ಹೇಳ್ತಾರಲ್ವ, ಈ ಟೀನೇಜಲ್ಲಿ ಟ್ವೆಂಟಿ ಅರ್ಲಿ ಟ್ವೆಂಟೀಸಲ್ಲಿ ಮಾಡೋ ಲವೆಲ್ಲ ಯಾವುದೂ ಉಳಿಯಲ್ಲ ಅಂತ ಹೇಳ್ತಾರೆ.
ಹೌದು,
ಉಳಿಯಲ್ಲ ಅಂತ ಹೇಳಿದಲ್ಲ, ಆ್ಯಕ್ಚುಲಿ ಉಳಿಬಾರ್ದು. Because ಅವಾಗ ಮೆಚುರಿಟಿ ಲವ್ ಮಾಡಿರಲ್ಲ ಯಾರು, ಅದೇನೋ ಟೈಮಲ್ಲಿ ಆಗೋಗಿರುತ್ತೆ. ಆ್ಯಂಡ್ ಆ ಏಜಲ್ಲಿ ತಂದೆ ತಾಯಿಗಳು ಹೇಳೋದು ಬಹುಶಃ ಅರ್ಥ ಆಗಲ್ಲ. ಅಂದ್ರೆ ಈಗ ಏನು ಹಿಂಗೆ ಹೇಳ್ತಾರೆ, ನಾವೆಷ್ಟು ಚೆನ್ನಾಗಿದ್ದೀವಿ ಅಂತ ಇವ್ರಿಗೆ ಗೊತ್ತಾ ಅಂತ ಪಾಪ ಅವ್ರ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಿರ್ತಾರೆ. ನನ್ಗೆ ಅಡ್ವೈಸ್ ಫಸ್ಟ್ಲಿ ಏನು ಅಂತ ಅಂದರೆ, ಇಪ್ಪತ್ತೈದು ಆಗೋವರೆಗೂ ಹುಡುಗಿರಾಗ್ಲಿ ಹುಡುಗರಾಗ್ಲಿ ಮದುವೆ ಅಂತ ಆಗಲೇಬಾರ್ದು. Because ಆ ಮೆಚುರಿಟಿ ಬಂದಿರಲ್ಲ. ಆ್ಯಂಡ್ ಸಿ ಇವಾಗ ತುಂಬ ಒಂಥರ ಸ್ವಲ್ಪ ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮದುವೆ ಆಗೋದು ತುಂಬ ಒಳ್ಳೇದು. Because ಒಂದು ಮನೆಗೆ ಅಂತ ಹೋದಾಗ ಸರ್ ತುಂಬ ನೆಗೆಟಿವ್ಸ್ ಕಾಣುತ್ತೆ.
ನನಗೆ ನೋಡಿದ್ದ ಪ್ರಕಾರ ಈ ಫೈನಾನ್ಷಿಯಲಿ ಬ್ಯಾಕಪ್ ತಗೊಂಡಾಗ ಅದು ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಸುತ್ತೆ.
ಡೆಫಿನೆಟ್ಲಿ ಹ್ಞೂ ಡೆಫಿನೆಟ್ಲಿ. ಆಮೇಲೆ ಈ ಟ್ವೆಂಟಿ ಫೈವ್ ಅಂತ ನಾನು ಏನಕ್ಕೆ ಹೇಳಿದೆ ಅಂದರೆ, ಇಬ್ಬರು ದುಡಿಯೋ ಅಂತ ಒಂದು ಮನಸ್ಥಿತಿಯಲ್ಲಿರಬೇಕು. ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದಾಗ ಹೆಣ್ಮಕ್ಳು ಕೂಡ ಗಂಡ್ಮಕ್ಳ ಮೇಲೆ ಡಿಪೆಂಡ್ ಆಗಬಾರ್ದು, ಗಂಡ್ಮಕ್ಳು ಕೂಡ ಹೆಣ್ಮಕ್ಳ ಮೇಲೆ ಡಿಪೆಂಡ್ ಆಗಬಾರ್ದು. ನಾನು ಹೇಳೋದು, ನಾನು ನಾನು ತುಂಬ ಇಂಡಿಪೆಂಡೆಂಟ್ ಆಗಿ ಬೆಳೆದಿದ್ದೀನಿ. That is also one of the reason sir. ನನಗೆ ನನಗೆ ನಾನು ನಾನು ಯಾವತ್ತೂ ಕೇಳಿಲ್ಲ, ಇಸ್ಕೊಳ್ಳಲ್ಲ ಅನ್ನೋದು ಸೆಕೆಂಡ್ರಿ. ಬಟ್ ನಾನು ಯಾವತ್ತೂ I I been independent. So ನಾನು ಕೇಳೋ ಪರಿಸ್ಥಿತಿಲಿ ನನಗಿರೋ ಸ್ಪೇಸ್ ಇಷ್ಟ ಆಗಲ್ಲ.
ಓಕೆ, ಅರ್ಥ ಆಯ್ತು.
ಯಾಕಂದರೆ ನಾನು ನನಗೆ ಕೆಪಾಸಿಟಿ ಇದೆ, ನನ್ನ ಕೆಪಾಸಿಟಿಲಿ ನಾನು ಏನು ಬೇಕು ಅದನ್ನು ತಗೊಳ್ಳೋಷ್ಟು ನಾನು ದುಡಿತಾ ಇದ್ದೀನಿ ಅನ್ನೋ ಒಂದು ಮೆಂಟಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ sir, that will keep you calm. ಈಗ ಅವ್ರೊಂದು ಕೊಡಲಿಲ್ಲ, ಅವ್ರು ಮಾಡಲಿಲ್ಲ ಅಂತ ಅದೊಂಥರ ಕಂಪ್ಲೇಂಟ್ ಸ್ಟಾರ್ಟ್ ಆಗುತ್ತೆ, ಅದು ಬಿಲ್ಡ್ ಆಗುತ್ತೆ. ಆಮೇಲೆ ಬಹುಶಃ ಹುಡುಗರಿಗೂ ಪಾಪ ಏನು ಅನ್ಸ್ಬೋದು, ಈಗ ನಾ ಇವ ಸಿಂಗಲ್ ಅರ್ನಿಂಗ್ ಮೆಂಬರ್ ಆದರೆ ಇವತ್ತಿನ ನೀಡ್ಸ್ಗೆ ನಾನು ಹೇಳ್ತಾ ಇರೋದು ಸರ್, ಹಳೆ ಕಾಲದಲ್ಲೆಲ್ಲ ತುಂಬ ಕಂಫರ್ಟಬಲ್ ಲೈಫ್ ಲೀಡ್ ಮಾಡ್ತಾ ಇದ್ರು, ಎಲ್ಲ ಪ್ರಾಬಬ್ಲಿ ಬೆಳೀತಾ ಇದ್ರು, ಅವ್ರಿಗೇನು ಆಮೇಲೆ ಆಸೆಗಳು ಜಾಸ್ತಿ ಇರಲಿಲ್ಲ ಅಂತ ನನ್ನ ಅಭಿಪ್ರಾಯ.
ಖಂಡಿತ ಖಂಡಿತ.
ಬಟ್ ಇವತ್ತಿನ ಕಪಲ್ಗೆ ಎಲ್ಲ ರೀತಿಯಾದಂಥ ಒಂದು, ನನ್ನ ತಪ್ಪು ಅಂತ ಹೇಳಲ್ಲ, ಎಲ್ಲರೂ ಟ್ರಾವೆಲ್ ಮಾಡಬೇಕು, ಎಲ್ಲರೂ ಆಚೆ ಹೋಗಬೇಕು, ಎಲ್ಲ ಈಗ ಈ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಕೂಡ ಪ್ರತಿಯೊಬ್ಬರು ನಾವು ಅದು ಮಾಡ್ತಿದ್ದೀವಿ ಇದು ಮಾಡ್ತಿದ್ದೀವಿ ಅಂತ ಪೋಸ್ಟ್ ಮಾಡಿದಾಗ ನಾವು ಯಾಕೆ ಇದನ್ನು ಮಾಡಬಾರ್ದು ಅನ್ನೋ ಒಂದು ಕಂಪ್ಯಾರಿಸನ್ಗೆ ಹೋಗಿ I think complication start ಆಗುತ್ತೆ. So I feel it's better you are independent. ಇಬ್ಬರು ಹುಡುಗ ಹುಡುಗಿ ಇಂಡಿಪೆಂಡೆಂಟ್ ಆಗಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ಡಿಸಿಷ್ ಡಿಸೈಡ್ ಮಾಡಿ ಮದುವೆ ಆಗಬೇಕು.